ನಮಸ್ಕಾರ, ಇವತ್ತು ನಾನು ನಿಮಗೆ ಸಿಹಿ ಕುಂಬಳಕಾಯಿ ಅಥವಾ ಸೋರೆಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಪಾತ್ರೆಗೆ ಎಣ್ಣೆ ಹಾಕಿ ಕಾದ್ಮೇಲೆ ಸಾಸಿವೆ, ಬೆಳ್ಳುಳ್ಳಿ, ಕಡಲೆಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಹೆಚ್ಚಿಟ್ಕೊಂಡಿರೋ ಮೆಣಸಿನ್ಕಾಯಿ, ನಿಮಗೆ ಖಾರ ಎಷ್ಟು ಬೇಕು ನೋಡಿಬಿಟ್ಟು ಹಾಕ್ಕೊಳ್ಳಿ. ಈರುಳ್ಳಿ ಆ್ಯಡ್ ಮಾಡಿ. ಈರುಳ್ಳಿ ಆ್ಯಡ್ ಮಾಡಾದಮೇಲೆ 1-2 ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಇದು ಸೋರೆಕಾಯಿ ಅಥವಾ ಸಿಹಿ ಕುಂಬಳಕಾಯಿ ಕಟ್ ಮಾಡಿ ಇಟ್ಕೊಂಡಿರೋದು, ಅದನ್ನು ಒಗ್ಗರಣೆಯಲ್ಲಿ ಆ್ಯಡ್ ಮಾಡಿ. ಆ್ಯಕ್ಚುಲಿ ಸೋರೆಕಾಯಿದು ಡೈರೆಕ್ಟ್ ಮಾರ್ಕೆಟಲ್ಲಿಂದನೂ ತೊಗೊಬಂದಿಲ್ಲ, ಡೈರೆಕ್ಟ್ ರೈತರಿಂದನೇ ಪರ್ಚೇಸ್ ಮಾಡಿದ್ದು. ಆ್ಯಕ್ಚುಲಿ ತುಂಬ ಫ್ರೆಶ್ ಆಗಿತ್ತು ನೋಡಿ, ತುಂಬ ಕಲರ್ಫುಲ್ ಆಗಿದೆ ಆ್ಯಕ್ಚುಲಿ ಸಿಹಿ ಕುಂಬಳಕಾಯಿ. ಇದನ್ನು ಸಿಹಿ ಕುಂಬಳಕಾಯಿ ಅಂತಾರೆ ನಮ್ಮ ಕಡೆ, ಕೆಲವು ಕಡೆ ಸೋರೆಕಾಯಿ ಅಂತ ಕರಿತೀವಿ ನಾವು. ಕೆಲವು ಕಡೆ ಸೋರೆಕಾಯಿ ಅಂದರೆ ಬೇರೆ ತಿಳ್ಕೊತಾರೆ, ಇದನ್ನು ಸಿಹಿ ಕುಂಬಳಕಾಯಿ ಅಂತ ಹೇಳ್ಬಿಟ್ಟು ಕರೀತಾರೆ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಮತ್ತು ನೀರಿದು ಆಪ್ಷನಲ್, ನೀವು ಆ್ಯಡ್ ಮಾಡ್ಕೋಬೋದು, ಇಲ್ಲ ಅದೇ ನೀರಿಲ್ದಲೇ ಮಾಡ್ಬೋದು. ಬಟ್ ನೀರಿಲ್ಲ ಅಂದರೆ, ನೀರು ಹಾಕಲಿಲ್ಲ ಅಂದರೆ ಅದು ಕಲಿಸ್ದಂಗೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ನೀರು ಹಾಕಿ ಮಾಡಿದ್ರೆ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ ನಾನು. ಮತ್ತು ಅದಕ್ಕೆ ಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು 8 to 10 minutes ಬೇಯಬೇಕದು. ನೋಡಿ, ಒಳ್ಳೆ ಫ್ಲೇವರ್ ಬರ್ತಿದೆ, ರೆಡಿಯಾಗಿದೆ. ನಂತರ ಇದನ್ನು ಪಲ್ಯನ ಚಪಾತಿ ಅಥವಾ ರೊಟ್ಟಿ ಜೊತೆ ಸರ್ವ್ ಮಾಡ್ಬೋದು.